ಮೈಸೂರು ಜಿಲ್ಲೆಯಲ್ಲಿ ನಿರಂತರ ಹುಲಿ ದಾಳಿ ಹಿನ್ನೆಲೆ ಅರಣ್ಯ ಇಲಾಖೆ ವಿರುದ್ಧ ರೈತರ ಪ್ರತಿಭಟನೆ. ಮೈಸೂರಿನ ಅಶೋಕ್ಪುರಂನಲ್ಲಿರುವ ಅರಣ್ಯ ಇಲಾಖೆ ಕಚೇರಿ ಮುಂದೆ ರೈತರ ಪ್ರತಿಭಟನೆ ನಡೆಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಪರ್ವದಿಂದ ಪ್ರತಿಭಟನೆ ನಡೆದಿದೆ. ಅರಣ್ಯ ಇಲಾಖೆ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಡಿನಲ್ಲಿರುವ ಅಕ್ರಮ ರೆಸಾರ್ಟ್ಗಳ ತೆರವಿಗೆ ರೈತರ ಒತ್ತಾಯವಾಗಿದೆ. ಅರಣ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ರೈತರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಏನು ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ನಾವು
ಜಾಸ್ತಿ ಜನ ಕಾಣ್ತಾರೆ. ಅದಕ್ಕೆ ಅವಾಲೆ ಕೂರ್ಸಿದ್ವಿ, ನೀವು ಆ ಕಡೆ.
ತಿಂಡಿ ಮಾಡ್ಕೊಂಡು.
ನಿಯಂತ್ರಿಸಲು ಸಾಧ್ಯವಾದ ಅರಣ್ಯ ಇಲಾಖೆಗೆ.
ಸನ್ಮಾನ್ಯರೇ, ಇಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರವ ವತಿಯಿಂದ ಏನು
ಅರಣ್ಯ ಅಧಿಕಾರಿಗಳನ್ನ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದರ ವಿಚಾರ ಏನಪ್ಪ ಅಂದರೆ, ಇವತ್ತು ಬಿಳಿಗಿರಿ ರಂಗನ ಬೆಟ್ಟದಿಂದ ಹಿಡಿದು ನಮ್ಮ ಮಡಿಕೇರಿವರೆಗೂ ಅಕ್ರಮವಾಗಿ ನಾಯಿ ಕೊಡೆಯಂತೆ ತಲೆ ಎತ್ತಿರುವ 500ರಿಂದ 600 ರೆಸಾರ್ಟ್ಗಳು ಮತ್ತು ಹೋಮ್ ಸ್ಟೇಗಳು, ಇವೆಲ್ಲ ಯಾರೋ ಬಡವ ಬಗ್ಗವಲ್ಲ, ಇವೆಲ್ಲ ರಾಜಕಾರಣಿಗಳು. ಅಂದರೆ ರಾಜಕಾರಣಿಗಳು ಅಂದರೆ ಕಾಂಗ್ರೆಸ್ಸು, BJP, JDS ಒಂದೇ ಅಲ್ಲ, ಎಲ್ಲರೂ.
ವಿಷ ವಿಷನೇ, ಮೂರು ವಿಷನೇ, ರಿಸಲ್ಟ್ ಒಂದೇ ಸಾವು. ಒಬ್ರದ್ದು ಬೇಗ ಸಾಯ್ತಾರೆ, ಒಬ್ರು ಮಧ್ಯಾಹ್ನ ಸಾಯ್ತಾರೆ, ಒಬ್ರು ರಾತ್ರಿ ಸಾಯ್ತಾರೆ. ಹಾಗಾಗಿ ಇವರು ಮೋಜು ಮಸ್ತಿ ಮಾಡೋಕ್ಕೆ ನಮ್ಮ ಕಾಡನ್ನ ಉಪಯೋಗಿಸ್ಕೊಂಡು ಇವತ್ತು ಕಾಡಿಗೆ ಎಲ್ಲ ಶಿಫ್ಟ್ ಆಗಿದ್ದಾರೆ. ಅಲ್ಲೇನು ಮಾಡ್ತಾ ಇದ್ದಾರೆ ಅಂದರೆ, ಇವ್ರು ಹೋಗಿ DJ ಹಾಕೋದು, ನೈಟು ಫೈರ್ ಕ್ಯಾಂಪ್ ಹಾಕೋದು ಹಾಗೂ ಇತ್ಯಾದಿ ಅವರ ಮನ ಬಂದಂತೆ ಅವರ ಚಟುವಟಿಕೆಗಳನ್ನ ಕೆಲಸ ಮಾಡಿಕೊಂಡು ಸರ್ಕಾರಿ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಇವರು ಇಡೀ ಕಾಡನ್ನ ಇವತ್ತು ನಾಶ ಮಾಡಿ ಕಾಡಿನಲ್ಲಿ 500ರಿಂದ 600 ರೆಸಾರ್ಟ್ಗಳು ತಲೆ ಎತ್ತಿರೋದ್ರಿಂದ ಕಾಡು ಪ್ರಾಣಿಗಳು ನಾಡಿಗೆ ನುಗ್ಗವೆ.
ಏ ಹಿಂದೆ ಹೋಗ್ರಿ, ಅಲ್ಲಿ ಯಾರು ಆಫೀಸರ್ ಯಾರು ಏನು ಗೊತ್ತೇ ಆಯ್ತಲ್ಲ ಅಲ್ಲಿ.
ಏನು 3 ಜನಕ್ಕೂ ಹೆಚ್ಚು ಹುಲಿ ದಾಳಿ ಆಗಿದೆ, ಅದು ಒಂದೇ ಹುಲಿ ಮಾಡ್ತಾ ಇದೆಯಾ ಅಥವಾ ಬೇರೆ ಹುಲಿ ಮಾಡ್ತಾ ಇದೆಯಾ? ಇದಕ್ಕೆ ನೇರ ಹೊಣೆ ಇವತ್ತು ಸರ್ಕಾರದವ್ರು ಆಗ್ತಾರೆ. ಏನು ಅಂತ ಹೇಳಿದ್ರೆ ವಿಚಾರ, ಇವತ್ತು ಸರ್ಕಾರ ಮಾಡ್ತಾ ಇರ್ತಕ್ಕಂಥ ತಪ್ಪು, ಇವತ್ತು ರೆಸಾರ್ಟ್ಗಳಿಗೆ ಪರ್ಮಿಷನ್ ಕೊಡ್ತಾ ಇರ್ತಕ್ಕಂಥದ್ದು, ಆ ರೆಸಾರ್ಟ್ ಅಲ್ಲಿ ಬರ್ತಕ್ಕಂಥ DJ ಸೌಂಡ್ಗೆ ಪ್ರಾಣಿಗಳು ಗ್ರಾಮದಿಂದ ಆಚೆ ಬಂದು ಇವತ್ತು ತೊಂದರೆ ಕೊಡ್ತಾವೆ, ಸಾಕಷ್ಟು ಇವತ್ತು ಆನೆ ದಾಳಿ ಆಗ್ತಾ ಇದೆ, ಮತ್ತೆ ಹುಲಿ ದಾಳಿಗಳಾಗ್ತಾವೆ. ಇವೆಲ್ಲ ನೋಡ್ಕೊಂಡು ಕಣ್ಮುಚ್ಕೊಂಡು ಕುಂತಿರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮೊದಲನೇದಾಗಿ ನನ್ನ ಧಿಕ್ಕಾರ. ಈ ಒಂದು ಭ್ರಷ್ಟ ಮಂತ್ರಿಗಳು ಏನವರು, ಈ ಅರಣ್ಯ ಮಂತ್ರಿಗಳು, ಅವರು ಇದನ್ನ ಗಮನ ವಹಿಸಿ ದಯಮಾಡಿ ಜನಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಬೇಕು. ಇವಾಗ ಆಲ್ರೆಡಿ ನಾವು ಮನವಿ ಕೊಟ್ಟಿದ್ದೀವಿ. ಇವತ್ತು ಏನಿಲ್ಲಿ 1,000 ಜನ ಸೇರಿ ಇವತ್ತು ಮನವಿ ಕೊಟ್ಟವರು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇನ್ನು ಮುಂದಿನ ದಿನಗಳಲ್ಲಿ 10,000 ಜನ ಇವತ್ತು ನೇರ ನುಗ್ಗಿ ರೆಸಾರ್ಟ್ನ ಧ್ವಂಸ ಮಾಡುವಂತ ಕೆಲಸನ ನಾವು ಮಾಡ್ತೀವಿ. ಅದಕ್ಕೆ ನೇರ ಸರ್ಕಾರ ನೀವು ಹೊಣೆ ಆಗ್ತೀರಾ, ಇನ್ನು ಯಾರು ನೀವು ರೈತರುಗಳನ್ನ ಬಂಧಿಸ್ತೀರಾ ಅಂತ ಹೇಳಿ ನಾವು ನೋಡ್ತೀವಿ. ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಅರುಣ್ ಕುಮಾರ್ ಅವರು ಹೇಳಿದ್ರು, ರಾಜ್ಯಾಧ್ಯಕ್ಷರು, ಒಂದು ತಿಂಗಳು.
ಅಂದ್ರೆ ಈಗ ನಮ್ಮ ಸಾಹೇಬ್ರು ಹೇಳಿದ್ರು ಏನಂತ ಹೇಳಂದ್ರೆ, ನಮ್ಮ ಫಾರೆಸ್ಟ್ ಒಳಗಡೆ ನಮ್ಮ ಕಾಡು ಒಳಗಡೆ ಯಾವ್ದಾದ್ರು ರೆಸಾರ್ಟ್ ಇಲ್ಲ ಅಂತ ಹೇಳೋರು. ರೆಸಾರ್ಟ್ ಇಲ್ಲ ಅಂತ ಇಲ್ಲ ಅನ್ನಕ್ಕೆ ಕಾರಣಗಳು ಮತ್ತೆ ಅದಕ್ಕೆ ಸಾಕ್ಷಿಗಳು ಬೇಕು. ಒಂದು ಅದಕ್ಕೆ ಪ್ರೂಫ್ ಬೇಕು. ಇವ್ರಿಲ್ಲ ಅಂತ ಬಾಯಿ ಮಾತಲ್ಲಿ ಹೇಳ್ಬೋದು, ಐತೆ ಅಂತ ನಾವು ತೋರಿಸ್ತೀವಿ. ಬೈ ಚಾನ್ಸ್ ನಮ್ಗೆ ಒಂದ್ ತಿಂಗಳು ನಂತರ ನಮ್ಗೆ ತೋರ್ಸಿಲ್ಲ ಅಂತ ಅಂದ್ರೆ ನಾವು ಮುಂದಕ್ಕೆ ಇವತ್ತು 500 ಜನ, ನಾಳೆ ಅದೇ 20,000 ಜನ ನಾವು ಬಂದೇ ಬರ್ತೀವಿ. ಇದು ಗ್ಯಾರಂಟಿ, ಇದು ಎಚ್ಚರಿಕೆ. ಎರಡನೇಗಾದೆ ನಮ್ಮ ಹುಣಸೂರು ತಾಲೂಕಲ್ಲಿ ಹನಗೂಡಲ್ಲಿ, ಗುರ್ಪುರದಲ್ಲಿ ಈ ತರ ಎಲ್ಲಾ ಈರ್ನಸಳ್ಳಿಲಿ ಹಸು ಹಿಡ್ಕೊಬಿಡ್ತೈತೆ, ಕುರಿ ಹಿಡ್ಕೊಬಿಡ್ತೈತೆ, ಎಲ್ಲಾ ಪ್ರತಿಯೊಂದಕ್ಕೂ ಹುಲಿಗಳು ಆನೆಗಳು ಜನಗಳಿಗೆ ಸಾಯಿಸ್ಬಿಟ್ಟೈತೆ. ಇವತ್ತು ನೀವು ರಿಸಾರ್ಟ್ ಅಲ್ಲಿ ತಗೊಂಡ್ ಹೋಗ್ಬಿಟ್ಟು ಒಳ್ಳೊಳ್ಳೆ ಏಜು ಮಸ್ತಿ ಮಾಡ್ತಾ ಇದ್ದೀರಲ್ಲ, ನೀವೊಂದ್ ಕೆಲ್ಸ ಮಾಡಿ ಅವ್ರಗಳಿಗೆ ತಗೊಂಡೋಗಿ ಕಾಡಲ್ ಬಿಡಿ, ಅವ್ರಗಳಿಗೆ ಕಾಡಲ್ ಬಿಡಿ, ಗೊತ್ತಾಗತ್ತದೆ. ನೀವು ನಿಮ್ ಮಕ್ಕಳು ರಾಜಕಾರಣಿಗಳು ಎಲ್ಲ ಹೋಯ್ತಾ ಇದ್ರಲ್ಲ, ನೀವು ಕಾಡಲ್ಲಿ ಇರಿ, ಗೊತ್ತಾಗುತ್ತೆ ನಿಮ್ಗೆ ಆ ಪ್ರಾಣಿಗಳು ಏನು ಅನ್ನೋದು. ಆ ತಿನ್ನೋ ಟೈಮಲ್ಲಿ ಅದು ಕತ್ತರಿಸೋ ಟೈಮಲ್ಲಿ ಅದು ಏನಂತ ಗೊತ್ತಾಗುತ್ತೆ. ಇದು ಒಂದ್ ತಿಂಗಳು ನಾವು ಎಚ್ಚರಿಕೆಯಾಗಿ ನಾವು ಎಲ್ಲಾರ್ಗು ನಾವು ಮಾಹಿತಿ ಕೊಟ್ಟಿದ್ದೀವಿ. ಫಾರೆಸ್ಟ್ ಅವ್ರಿಗೆ ಪ್ರತಿಯೊಬ್ಬರಿಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಇದು ಒಂದ್ ತಿಂಗಳಲ್ಲೇ ಬೈ ಚಾನ್ಸ್ ಏನಾದ್ರೂ ಇದನ್ನ ತಗೊಂಡಿಲ್ಲ, ಕ್ರಮ ತಗೊಂಡಿಲ್ಲ ಅಂತಂದ್ರೆ ನಾವು ಮುಂದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.
Audio Jungle. Audio Jungle.